ಪಿಂಚಣಿದಾರರಿಗೆ ಸುಪ್ರೀಂ ಕೋರ್ಟ್ ಆದೇಶವನ್ನ ಸುಪ್ರೀಂ ಕೋರ್ಟ್ ಆದೇಶವನ್ನ ಸುಪ್ರೀಂ ಕೋರ್ಟ್ ಆದೇಶವನ್ನ.
ರಾಷ್ಟ್ರೀಯ ಸಂಘರ್ಷ ಸಮಿತಿ, ಬಿಎಂಟಿಸಿ ಹಾಗೂ ಕೆಎಸ್ಆರ್ಟಿಸಿ ವತಿಯಿಂದ ಆಯೋಜಿಸಿದ್ದ ಇಪಿಎಸ್ ಪಿಂಚಣಿದಾರರ ಪ್ರತಿಭಟನೆ ನಗರದ ರಿಚ್ಮಂಡ್ ವೃತ್ತದಲ್ಲಿರುವ ಪ್ರಾದೇಶಿಕ ಭವಿಷ್ಯ ನಿಧಿ ಕಚೇರಿ ಆವರಣದಲ್ಲಿ ಜರುಗಿತು. ಮಾರ್ಚ್ ಇಪ್ಪತ್ತೇಳರಂದು ನಿಧಿ ಆಪ್ಕೆ ನಿಕಟ್ ಕಾರ್ಯಕ್ರಮದಲ್ಲಿ ಇಪಿಎಸ್ ಪಿಂಚಣಿದಾರರ ಎಲ್ಲ ಕುಂದು ಕೊರತೆಗಳನ್ನು ಬಗೆಹರಿಸಿಕೊಡುತ್ತೇವೆ ಎಂದು ಇಪಿಎಫ್ಒ ಅಧಿಕಾರಿಗಳು ಪತ್ರಿಕಾ ಪ್ರಕಟಣೆ ಹೊರಡಿಸಿದ್ದು, ಅದರಂತೆ ನೂರಾರು ನಿವೃತ್ತರು ಈ ಕಚೇರಿ ಆವರಣದಲ್ಲಿ ಜಮಾಯಿಸಿ ತಮ್ಮ ಕನಿಷ್ಠ ಹೆಚ್ಚುವರಿ ಪಿಂಚಣಿ ಬೇಡಿಕೆಯನ್ನು ಈಡೇರಿಸುವಂತೆ ಅಧಿಕಾರಿಗಳ ವಿರುದ್ಧ ಕೂಗಿದ ಧಿಕ್ಕಾರದ ಘೋಷಣೆ ಮುಗಿಲು ಮುಟ್ಟಿತು. ಸಂಘದ ಪ್ರಧಾನ ಕಾರ್ಯದರ್ಶಿ ಡೋಲಪ್ಪನವರು ಎಲ್ಲ ಮುಖಂಡರು ಹಾಗೂ ಪ್ರತಿಭಟನಾಕಾರರನ್ನು ಸ್ವಾಗತಿಸಿ ಹೋರಾಟದ ರೂಪುರೇಷೆ ಬಗ್ಗೆ ಸವಿಸ್ತಾರವಾಗಿ ಮಾತನಾಡಿದರು. ಎನ್ಎಸಿ ಮುಖ್ಯ ಸಂಯೋಜಕರಾದ ರಮಾಕಾಂತ ನರಗುಂದರವರು ಮಾತನಾಡಿ, ಇಪಿಎಸ್ ನಿವೃತ್ತರ ಹೋರಾಟ ಎಂದಿಗೂ ವ್ಯರ್ಥವಾಗುವುದಿಲ್ಲ. ನಮ್ಮ ಕನಿಷ್ಠ ಹೆಚ್ಚುವರಿ ಪಿಂಚಣಿ ಬೇಡಿಕೆಯ ಕಡತ ಈಗಾಗಲೇ ಎರಡು ಹಂತಗಳನ್ನು ದಾಟಿ ಕೇಂದ್ರ ಹಣಕಾಸು ಸಚಿವಾಲಯದಲ್ಲಿ ಅಂತಿಮ ಮುದ್ರೆಗೆ ಬಾಕಿ ಇದ್ದು, ಚುನಾವಣಾ ಫಲಿತಾಂಶಕ್ಕೂ ಮುನ್ನ ಇತ್ಯರ್ಥವಾಗಲಿದೆ ಎಂಬ ಆಶಾಭಾವನೆ ವ್ಯಕ್ತಪಡಿಸಿರುತ್ತಾರೆ. ಕಾರ್ಯಾಧ್ಯಕ್ಷರಾದ ನಂಜುಂಡೇಗೌಡರವರು ಮಾತನಾಡಿ, ಸೆಪ್ಟೆಂಬರ್ ಒಂದು ಎರಡು ಸಾವಿರದ ಹದಿನಾಲ್ಕರ ಪೂರ್ವ ಅಥವಾ ನಂತರ ನಿವೃತ್ತರಾದ ನೌಕರರಿಗೆ ಸಂಬಂಧಿಸಿದಂತೆ ಇಪಿಎಫ್ಒ ಅಧಿಕಾರಿಗಳು ತಾರತಮ್ಯ ಎಸಗಲು ಬರುವುದಿಲ್ಲ. ಅಧಿಕಾರಿಗಳು ತಳೆದಿರುವ ವಿಳಂಬ ನೀತಿಯ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿರುತ್ತಾರೆ. ಅಧ್ಯಕ್ಷರಾದ ಶಂಕರ್ ಕುಮಾರ್ ಮಾತನಾಡಿ, ಇಷ್ಟು ವರ್ಷಗಳಿಂದ ಹೋರಾಟ ಮಾಡಿರುವ ನಮಗೆ ಪ್ರತಿಫಲ ಸಿಕ್ಕೇ ಸಿಗುತ್ತದೆ. ನಾವೆಲ್ಲರೂ ಸಂಘಟಿತರಾಗಿ ಹೋರಾಟ ಮುಂದುವರಿಸಿದಲ್ಲಿ ಜಯ ಶತಸಿದ್ಧ ಎಂದಿರುತ್ತಾರೆ. ಎನ್ಎಸಿ ಖಜಾಂಚಿವರಾದ ಕುಲಕರ್ಣಿಯವರು ಮಾತನಾಡಿ, ನಿವೃತ್ತಿದಾರರ ಎಲ್ಲ ಬೇಡಿಕೆಗಳನ್ನು ಕೂಡಲೇ ಬಗೆಹರಿಸಬೇಕು ಎಂದಿರುತ್ತಾರೆ. ಚಿಕ್ಕಬಳ್ಳಾಪುರದ ಕರಾರಸಾ ಸಂಸ್ಥೆಯ ಶ್ರೀನಿವಾಸ ನಾಯಕ್ ರವರು ಮಾತನಾಡಿ, ಪಿಂಚಣಿದಾರರ ಸಮಸ್ಯೆಯನ್ನು ಕೇಂದ್ರ ಸರ್ಕಾರ ಕೂಡಲೇ ಬಗೆಹರಿಸಬೇಕೆಂದು ಆಗ್ರಹಿಸಿರುತ್ತಾರೆ. ರಾಷ್ಟ್ರೀಯ ಸಂಘರ್ಷ ಸಮಿತಿ, ಬಿಎಂಟಿಸಿ ಹಾಗೂ ಕೆಎಸ್ಆರ್ಟಿಸಿ ವತಿಯಿಂದ ನೀಡಿದ ಮನವಿ ಪತ್ರವನ್ನು ಸ್ವೀಕರಿಸಿ ಇದಕ್ಕೆ ಪ್ರತಿಕ್ರಿಯಿಸಿದ ಅಧಿಕಾರಿಗಳು ಇಪಿಎಸ್ ನಿವೃತ್ತರ ಬೇಡಿಕೆಗೆ ಸಂಬಂಧಿಸಿದಂತೆ ಎಲ್ಲ ಪ್ರಯತ್ನ ಮಾಡುವುದಾಗಿ ತಿಳಿಸಿರುತ್ತಾರೆ. ಇಂದಿನ ಸಭೆಯ ನಿರ್ವಹಣೆಯನ್ನು ಪದಾಧಿಕಾರಿಗಳಾದ ನಾಗರಾಜು ಹಾಗೂ ರುಕ್ಮಿಶ್ ರವರು ಯಶಸ್ವಿಯಾಗಿ ನಿರ್ವಹಿಸಿಕೊಟ್ಟರು. ಇಂದಿನ ಪ್ರತಿಭಟನಾ ಸಭೆ ಅತ್ಯಂತ ಆವೇಶಭರಿತವಾಗಿದ್ದು, ಕೇಂದ್ರ ಸರ್ಕಾರಕ್ಕೆ ಇದೊಂದು ಎಚ್ಚರಿಕೆಯ ಘಂಟೆ ಆಗಿರುತ್ತದೆ ಎಂದು ನಂಜುಂಡೇಗೌಡರವರು ತಿಳಿಸಿದರು.
ಸುಪ್ರೀಂ ಕೋರ್ಟ್ ಆದೇಶವನ್ನು ಯಥಾವತ್ ಜಾರಿ ಮಾಡಿ, ಜಾರಿ ಮಾಡಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಸ್ನೇಹಿತರೆ, ಈ ದಿನದ ಸಭೆಗೆ ಹಾಜರಾಗಿರ್ತಕ್ಕಂಥ ನಮ್ಮ ಸಂಘದ ಸದಸ್ಯರೆಲ್ಲರಿಗೂ ಸಂಘದ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ನಮ್ಮ ಸಂಘದ ಅಧ್ಯಕ್ಷರಾದ ಶ್ರೀ ಶಂಕರ್ ಕುಮಾರ್ ಅವರಿಗೂ ಸಂಘದ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ನಮ್ಮ ಸಂಘದ ಕಾರ್ಯಾಧ್ಯಕ್ಷರಾದ ಶ್ರೀ ನಂಜುಂಡೇಗೌಡರವರಿಗೂ ಸಂಘದ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ.
ಹಾಗೂ ರಾಷ್ಟ್ರೀಯ ಸಂಘರ್ಷ ಸಮಿತಿಯ ರಾಷ್ಟ್ರೀಯ ಸಂಯೋಜಕರಾದ ಶ್ರೀ ರಮಾಕಾಂತ್ ನರಗುಂದ್ರವರು ಬಂದಿದ್ದಾರೆ, ಅವರಿಗೂ ಸಹ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ನಮ್ಮ ಸಂಘದ ಜಂಟಿ ಕಾರ್ಯದರ್ಶಿಗಳಾದ ರುಕ್ಮೇಶ್ವರವರು ಬಂದಿದ್ದಾರೆ, ಅವ್ರಿಗೂ ಸಹ ಸಂಘದ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ನಮ್ಮ ಸಂಘದ ಖಜಾಂಚಿಗಳಾದ ಶ್ರೀ ಆರ್ ನಾಗರಾಜರವರು ಬಂದಿದ್ದಾರೆ, ಅವ್ರಿಗೂ ಸಹ ಸಂಘದ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ.
ಸ್ನೇಹಿತರೆ, ಮುಖ್ಯವಾದ ವಿಷಯ ಏನು ಅಂತ ಅಂದ್ರೆ, ಇವತ್ತಿನ ಒಂದು ಪ್ರತಿಭಟನಾ ಸಭೆಯಲ್ಲಿ ಏನು ಆಪ್ಕೆ ನಿಕಟ್ ಕಾರ್ಯಕ್ರಮವನ್ನು ಇವತ್ತು ದೇಶಾದ್ಯಂತ ಈ ಪಿ ಎಫ್ ಅಧಿಕಾರಿಗಳು ಆಯೋಜಿಸಿದಾರಲ್ಲ, ಈ ಆಯೋಜನೆಗೆ ನಮ್ಮನ್ನ ಕರೆದಿದ್ದಾರೆ. ಇವತ್ತು ಇವತ್ತು ನಿಮ್ಮ ಏನೇ ಸಮಸ್ಯೆಗಳಿದ್ರು ಕೂಡ ಬಗೆಹರಿಸ್ತೀವಿ, ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ನಮ್ಮ ಕಚೇರಿಗೆ ಬನ್ನಿ ಅಂತ ಕರೆದಿದ್ದಾರೆ. ಅದಕ್ಕಾಗಿ ನಾವು ಬಂದಿದ್ದೀವಿ ಇವತ್ತು. ಇವತ್ತಿನ ನಮ್ಮ ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ನಾವು ಮನವಿ ಕೊಡ್ತಾ ಇದ್ದೀವಿ. ಇದು ಹದಿಮೂರನೇ ಮನವಿ. ಇದು ಕಳೆದ ವರ್ಷ ಮತ್ತೆ ಈ ವರ್ಷ ಸೇರಿ ಹದಿಮೂರು ಮನವಿಗಳನ್ನ ಕೊಟ್ಟಿದ್ದೇವೆ. ಹದಿಮೂರು ಮನವಿಗಳಿಗೂ ಮನವಿಗಳಿಗೂ ಕೂಡ ಇವತ್ತಿನವರೆಗೂ ಅವರು ಪ್ರತಿಕ್ರಿಯೆ ಕೊಟ್ಟಿಲ್ಲ. ಯಾಕೆ ಕೊಟ್ಟಿಲ್ಲ? ಇದನ್ನ ನಾವು ಇವತ್ತು ಪ್ರಶ್ನೆ ಮಾಡ್ತೀವಿ. ಯಾಕೆ ಅಂತ ಅಂದ್ರೆ, ನಾವು ನಿವೃತ್ತ ನೌಕರರು, ಈ ದೇಶ ಕಟ್ಟಿದೀವಿ, ನಾವು ಈ ದೇಶಕ್ಕಾಗಿ ಹೋರಾಟ ಮಾಡಿದೀವಿ. ನಮ್ಗೆ ನ್ಯಾಯಯುತವಾದ ಪಿಂಚಣಿನ ಅವರು ಕೊಡ್ಲೇಬೇಕು. ಅವರು ಇವತ್ತು ಎಲೆಕ್ಷನ್ ಶುರುವಾಗಿದೆ, ದೇಶಾದ್ಯಂತ ಎಲೆಕ್ಷನ್ ಕಾವು ಶುರುವಾಗಿದೆ. ಆದ್ರೆ ನಮ್ಮ ಒಂದು ಹೋರಾಟ ಏನಿದೆ, ನಮ್ಗೆ ಕನಿಷ್ಠ ಪಿಂಚಣಿನ ಅವ್ರು ಕೊಡ್ಲೇಬೇಕು. ಕನಿಷ್ಠ ಪಿಂಚಣಿ ಕೊಡ್ಲಿಲ್ಲ ಅಂತ ಅಂದ್ರೆ ನಾವು ಈ ಪ್ರತಿಭಟನೆಯನ್ನ ಮುಂದುವರಿಸ್ತೀವಿ. ನಿರಂತರವಾಗಿ ನಾವು ಬಂದು ಕಚೇರಿ ಬಂದು ಧಿಕ್ಕಾರ ಆಗ್ತೀವಿ. ನಮ್ಮನ್ನ ಅವ್ರು ಯಾವುದೇ ಕಾರಣದಲ್ಲೂ ಕಂಟ್ರೋಲ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತಿನ ಏನು ಒಂದು ಬೆಳವಣಿಗೆ ಇದೆ, ಈ ಬೆಳವಣಿಗೆನ ಅವರು ಎಲ್ಲವನ್ನು ಸಂಪೂರ್ಣವಾಗಿ ಚಿತ್ರೀಕರಿಸಿ ವರದಿ ಮಾಡಬೇಕು. ನಾವು ಕೂಡ ಕಳಿಸ್ಕೊಡ್ತೀವಿ. ಪತ್ರಿಕಾ ಪ್ರತಿನಿಧಿಗಳು ಬಂದಿದ್ದಾರೆ, ಎಲ್ರಿಗೂ ಕೂಡ ಇದು ಗೊತ್ತಾಗುತ್ತೆ. ಪಿ ಎಫ್ ಅಧಿಕಾರಿಗಳು ನಿವೃತ್ತ ನೌಕರರಿಗೆ ಕೊಡ್ತಕ್ಕಂಥ ಕಿರುಕುಳ, ತೊಂದರೆ ಪ್ರತಿಯೊಂದನ್ನು ಕೂಡ ನಾವು ಪತ್ರಿಕಾ ಪ್ರಕಟಣೆಯಲ್ಲಿ ಪ್ರಕಟಿಸ್ತೀವಿ. ಮತ್ತೆ ಎಲ್ಲ ಸಾರ್ವಜನಿಕರಿಗೆ ಗೊತ್ತಾಗಬೇಕು. ಇವತ್ತು ದಾರಿನಲ್ಲಿ ಹೋಗ್ತಕ್ಕಂಥ ಸಾವಿರಾರು ಜನ ಪ್ರಯಾಣಿಕರು ಕೂಡ ನೋಡ್ತಾ ಇದ್ದಾರೆ, ಏನಿದು ಪಿ ಎಫ್ ಅಧಿಕಾರಿಗಳ ಕಚೇರಿ ಮುಂದೆ ನಿವೃತ್ತ ನೌಕರರು ಪ್ರತಿಭಟನೆ ಮಾಡ್ತಾ ಇದಾರಲ್ಲ, ಯಾಕೆ ಹಿಂಗ್ ಮಾಡ್ತಾ ಇದ್ದಾರೆ, ಅಧಿಕಾರಿಗಳು ಯಾಕೆ ನಿವೃತ್ತ ನೌಕರಿಗೆ ಹಿಂಸೆ ಕೊಡ್ತಾ ಇದ್ದಾರೆ, ಇದೆಲ್ಲ ಕೂಡ ಗೊತ್ತಾಗ್ತಾ ಇದೆ. ಸ್ನೇಹಿತರೆ, ಎರಡು ಮುಖ್ಯವಾದ ಅಂಶಗಳು ಏನು ಅಂತಂದ್ರೆ, ಇವತ್ತು ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ತೀರ್ಪು ಪ್ರಕಟಗೊಂಡು ಹದಿನೇಳು ತಿಂಗಳಾಯ್ತು. ಹದಿನೇಳು ತಿಂಗಳಿಂದ ಫೈಲನ್ನ ಇಟ್ಕೊಂಡು ಕೂತ್ಕೊಂಡಿದ್ದಾರೆ ಇವರು. ಯಾಕೆ ಇಟ್ಕೊಂಡು ಕೂತಿದ್ದಾರೆ? ಅವರ ಉದ್ದೇಶ ಏನು? ನಮ್ಮ ಕನಿಷ್ಠ ಪಿಂಚಣಿ ಅಶೋಕ್ ರಾವತ್ರವರು ನಾಲ್ಕು ತಿಂಗಳಿಂದ ನವದೆಹಲಿನಲ್ಲಿ ಚಳಿ, ಮಳೆ, ಗಾಳಿ ಯಾವುದಕ್ಕೂ ಅಂಜದಲೆ ರಮಾಕಾಂತ್ ಅವರು ಕೂಡ ಭಾಗವಹಿಸಿ, ನಾವು ಕೂಡ ಭಾಗವಹಿಸಿ ಹೋರಾಟ ಮಾಡಿದೀವಿ. ಆದರೂ ಕೂಡ ಒಂದು ಕಿಂಚಿತ್ತು ಅವರು ನಮಗೆ ಬೆಲೆ ಕೊಟ್ಟಿಲ್ಲ. ನಿಜವಾಗ್ಲೂ ಹೇಳ್ಬೇಕು ಅಂತ ಅಂದ್ರೆ, ಈ ಒಂದು ರೀತಿಯಾದ ಒಂದು ಏನಿದೆ ಅದು ನಿವೃತ್ತ ನೌಕರರ ಮೇಲೆ ನಡತಕ್ಕಂಥ ದೌರ್ಜನ್ಯ ಇದು. ನಿವೃತ್ತ ನೌಕರರನ್ನ ಯಾವ ರೀತಿ ನಡೆಸ್ಕೋಬೇಕಾಯ್ತು ಅವರು? ಬೇರೆ ಬೇರೆ ರಾಷ್ಟ್ರಗಳಲ್ಲಿ ನಾವು ನೋಡ್ತೀವಿ, ನಿವೃತ್ತ ನೌಕರರಿಗೆ ಅತ್ಯಂತ ಮಹತ್ವವಾದ ಒಂದು ಮನ್ನಣೆಯನ್ನು ಕೊಡ್ತಾರೆ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತ ಸೌಲಭ್ಯಗಳನ್ನ ಕೊಡ್ತಾರೆ. ಅವ್ರಿಗೆ ಎಲ್ಲ ರೈಲ್ವೆ ಟಿಕೆಟ್ ಆಗಲಿ, ಬಸ್ ಟಿಕೆಟ್ ಆಗಲಿ, ಮತ್ತೆ ಬೇರೆ ಯಾವುದಕ್ಕೆ ಹೋಗ್ಲಿ ನಿವೃತ್ತ ನೌಕರಿಗೆ ಮನ್ನಣೆ ಕೊಡ್ತಾರೆ. ಆದ್ರೆ ಇವತ್ತು ಏನಾಗ್ತಾ ಇದೆ?
ಈ ಕೋಡ್ ಆಫ್ ಕಂಡಕ್ಟ್ಗೆ ನಮ್ಮ ಪೆನ್ಷನ್ಗೆ ಏನು ಸಂಬಂಧ ಇಲ್ಲ.
ಇವತ್ತೇ ಸರ್ಕಾರ ಬೇಕಾದರೆ ನಮ್ಮ ಪೆನ್ಷನ್ನನ್ನು ಡಿಕ್ಲೇರ್ ಮಾಡ್ಬೋದು. ಅದು ಒಂದೇ ಬೇಸ್ ಮೇಲೆ ನಾವು ಫೈಟ್ ಮಾಡ್ತಾ ಇದ್ದೀವಿ. ಮನುಷ್ಯನು ಯಾವಾಗಲೂ ಹೊಡೆದಾಡ್ಬೇಕಾದ್ರೆ ಒಂದು ಆಸೆ ಇಟ್ಕೊಂಡು ಹೊಡೆದಾಡಬೇಕು, ಕೆಟ್ಟದಕ್ಕೆ ಹೊಡೆದಾಡಬಾರ್ದು. ನಾವು ಒಳ್ಳೆಯದಕ್ಕೆ ಹೊಡೆದಾಡ್ತಾ ಇದ್ದೀವಿ. ನಮ್ಮ ಡಿಮ್ಯಾಂಡು ಜುನೈನ್ ಕರೆಕ್ಟಾಗಿದ್ದದಕ್ಕೆ ನಾವು ಹೋರಾಟವನ್ನು ಕಂಟಿನ್ಯೂ ಮಾಡಿದ್ದೀವಿ. ಎಲ್ಲರೂ ನೀವು ನಿರುತ್ಸಾಹರಾಗಬೇಡ್ರಿ. ಇವತ್ತಿಲ್ಲ ನಾಳೆ ಜಯ ನಮ್ಮದು ಹಂಡ್ರೆಡ್ ಪರ್ಸೆಂಟ್.
ಸಾಕಷ್ಟು ತುಂಬ ಸ್ಟ್ರಾಂಗಾಗಿ ಮಾಡಬೇಕಾಗುತ್ತೆ. ಯಾರು ಹಿಂದೆಗಿಬೇಕಾಗಿಲ್ಲ. ಸರ್ಕಾರ ಹೋಗುತ್ತೆ, ಇನ್ನೊಂದು ಸರ್ಕಾರ ಬರುತ್ತೆ, ಅದು ಮುಖ್ಯ ಅಲ್ಲ ನಮಗೆ. ನಮ್ಮ ದುಡ್ಡು ಯಾವ ಸರ್ಕಾರ ಬಂದರು ಯಾವ ಸರ್ಕಾರ ಹೋದರೂ ನಮ್ಮ ದುಡ್ಡು ಇಲ್ಲೇ ಇರುತ್ತೆ, ಇ ಪಿ ಎಫ್ನಲ್ಲೇ ಇರುತ್ತೆ, ಎಲ್ಲೂ ಹೋಗಲ್ಲ ಅದು. ಅದನ್ನು ಪಡ್ಕೊಬೇಕಾದ್ರೆ ನಾವು ತುಂಬ ಬಲವಾಗಿ ಹೋರಾಟ ಮಾಡಬೇಕು. ನಾವು ಬಗ್ಗಬಾರ್ದು. ನಾವು ಇವತ್ತೆಲ್ಲ ನಾಳೆ ಬೆಂಡ್ ಮಾಡಲೇಬೇಕು ಸರ್ಕಾರನ. ಹೊಸ ಸರ್ಕಾರ ಬರಲಿ, ಹೊಸ ಇದು ಇನ್ನೊಂದು ಬರಲಿ, ನಾವು ಹೋರಾಟ ಮಾಡೋದಂತೂ ಮುಖ್ಯ. ಅದನ್ನೆಲ್ಲ ನೀವು ಮಂದಟ್ಕೊಂಡ್ ಮಾಡ್ಕೊಬೇಕು. ಕೆಲವರೆಲ್ಲ ಏನು ಮಾಡ್ತಾ ಇದ್ದಾರೆ, ಮಾಡೋರು ಹೋರಾಟ ಮಾಡ್ತಾರೆ, ನಮ್ಮ ಪಾಡಿಗೆ ನಾವು ಮನೇಲಿ ಇರೋಣ, ಅವ್ರು ಮಾಡಿದ್ಮೇಲೆ ನಮಗೂ ಎಫೆಕ್ಟ್ ಆಗುತ್ತೆ ಅನ್ನೋ ಭಾವನೆ ಇಟ್ಕೊಂಡಿದ್ದಾರೆ. ಆ ಭಾವನೆನ ಯಾರೂ ಇಟ್ಕೊಂಬೇಡಿ. ನಿಮ್ಮ ಸಹೋದ್ಯೋಗಿಗಳಿಗೆ, ನಿಮ್ಮ ಫ್ರೆಂಡ್ಸ್ಗೂ ಹೇಳಿ, ಬನ್ನಿ ಹೋರಾಟದಲ್ಲಿ ಭಾಗವಹಿಸಿ ಅಂತ ಹೇಳ್ಬಿಟ್ಟು ಇನ್ನೂ ಸಾಕಷ್ಟು ಜನ ಬೆಂಬಲ ಕೊಡ್ಬೇಕು ನಮಗೆ. ಕೋರ್ಟ್ನಲ್ಲಿದೆ, ಎರಡನೇ ತಾರೀಕು ಕೋರ್ಟ್ ಇದೆ. ಕೋರ್ಟ್ನವರು ಅಂದರೆ ಸೆಪ್ಟೆಂಬರ್ ಫೋರ್ಟೀನಿಗೆ ಮುಂಚೆ ರಿಟೈರ್ಡ್ ಆಗಿರೋರು, ಅವರು ಎರಡನೇ ತಾರೀಕು ಇರೋದ್ರಿಂದ ನನಗನ್ಸುತ್ತೆ ನಮ್ಗೆ ಒಳ್ಳೆ ಜಡ್ಜ್ ಇದ್ದಾರೆ ಅನ್ಸುತ್ತೆ. ಇವಾಗ ಚಂದ್ರಚೂಡನವರು ಚೀಫ್ ಜಡ್ಜು ಒಳ್ಳೆ ಒಳ್ಳೆ ಮನಸ್ಸಿನ ಒಳ್ಳೆ ಪ್ರಾಮಾಣಿಕವಾದ ವ್ಯಕ್ತಿ ಅನಿಸುತ್ತೆ ನನಗೆ. ಯಾಕಂದರೆ ಮೊನ್ನೆ ಯಾವುದೋ ಒಂದು ಈ ಎಲೆಕ್ಷನ್ ಬಾಂಡ್ ವಿಷಯದಲ್ಲಿ ಸರ್ಕಾರಕ್ಕೆ ಸಿಕ್ಕಾಪಟ್ಟೆ ಚೀಮಾರಿ ಹಾಕಿದ್ದಾರೆ. ಸರ್ಕಾರಕ್ಕೆ ಎಷ್ಟು ಮಟ್ಟಿಗೆ ಚೀಮಾರಿ ಹಾಕಿದ್ರು ಅಂದರೆ ಅಷ್ಟು ಗಡ್ಡಸ್ ಥರ ಇಟ್ಕೊಂಡು ಇಟ್ಕೊಂಡೇ ಇಟ್ಕೊಂಡು ಇರಲೇಬೇಕು. ಆದ ಕಾರಣ ಈ ಈ ಕೋರ್ಟ್ ಜಡ್ಜ್ಮೆಂಟ್ ಬಗ್ಗೆನೂ ನಾವು ಹೋಪ್ ಇಟ್ಕೊಬೋದು. ಇಂಥ ಜಡ್ಜ್ ಇದ್ದರೆ ನಮ್ಮ ಫೇವರಾಗಿ ಮಾಡ್ತಾರೇನೋ ಹೋಪ್ ಇಟ್ಕೊಬೋದು ನಾವು. ಆ ದೃಷ್ಟಿನಲ್ಲಿ ಅದನ್ನು ಕಾಯೋಣ, ಜೊತೆಗೆ ಈ ಹೋರಾಟನೂ ಮುಂದುವರ್ಸೋಣ. ಇದಕ್ಕೆಲ್ಲ ತಮ್ಮ ಬೆಂಬಲ ಹಿಂಗೆ ಸತತವಾಗಿ ಮುಂದುವರಿಬೇಕು. ನಮ್ಮ ಹಕ್ಕನ್ನು ನಾವು ಪಡ್ಕೊಳ್ಳೋ ತನಕನೂ ಮುಂದುವರಿಬೇಕು. ಕೈ ಬಿಡೋ ಅಂಥ ವಿಷಯನೇ ಅಲ್ಲ ಇದು.
ಈಗ ನಮ್ಮ ಸಮಸ್ಯೆಗಳು ಏನಂತ ಎಲ್ಲರಿಗೂ ಗೊತ್ತಾಗಿದೆ. ಇವಾಗ ನಾವು ಯಾವ ಹಂತದಲ್ಲಿ ಇದ್ದೀವಿ ಅಂತ ನಮ್ಮ ರಮಾಕಾಂತ್ ನರಗುಂದ್ ಸಾಹೇಬರು ಮತ್ತು ನಂಜುಂಡಗೌಡರು ಸಾಹೇಬರು ನಮ್ಮ ನಮ್ಮ ಇವಾಗಿನ ಸಮಸ್ಯೆ ಯಾವ ಹಂತದಲ್ಲಿದೆ, ಯಾವ ಹಂತಕ್ಕೆ ನಾವು ತಲುಪಿದ್ದೀವಿ ಎಂದು ಹೇಳಿದ್ದಾರೆ. ಅದೇ ಥರ ಸೆಂಟ್ರಲ್ ಲೀಡರ್ಸು ಇದಕ್ಕೆ ತುಂಬ ಪ್ರಯತ್ನ ಮಾಡ್ತಾರೆ. ನಾ ಎಲ್ಲ ಮುಖಂಡರು ಪ್ರಯತ್ನ ಮಾಡ್ತಿದ್ದಾರೆ. ಇದು ಇದು ಇದರ ರಿಸಲ್ಟ್ ಡೆಫಿನೆಟ್ಲಿ ನಮಗೆ ನಮ್ಗೆ ಜಯ ಖಚಿತ ಅಂತ ನಾನು ನಾನು ಹೇಳ್ತಾ ಇದ್ದೀನಿ. ಆದ್ದರಿಂದ ನಮ್ಮ ಸಂಘಟನೆಯನ್ನು ಇನ್ನೂ ಜಾಸ್ತಿ ಬಲಪಡಿಸಬೇಕು, ಜಾಸ್ತಿ ಜನ ಸೇರಬೇಕು, ದೊಡ್ಡ ಸಂಘಟನೆ ಆಗಬೇಕು. ಅವಾಗ ನಮ್ಮ ಶಕ್ತಿ ಪ್ರದರ್ಶನ ಮಾಡಲಿಕ್ಕೆ ನಮಗೆ ಹೆಲ್ಪ್ ಆಗುತ್ತೆ. ಅವಾಗ ಡೆಲ್ಲಿಗೆ ನಮ್ಮದು ನಮ್ಮ ಶಕ್ತಿ ಏನು ಅಂತ ಗೊತ್ತಾಗುತ್ತೆ.
ಇದೇ ಒಂದು ಎಮ್ ಎಲ್ ಎ, ಈ ಎಂ ಪಿ ಅವರು, ಈ ಮಿನಿಸ್ಟರ್ಗಳಾದವ್ರಿಗೆ ನಿವೃತ್ತಿ ಆದಮೇಲೆ ಅವ್ರಿಗೆ ಇಷ್ಟು ಅಂತ ಮಾಮೂಲಿ ಫಿಕ್ಸ್ ಮಾಡ್ಕೊತಾರೆ ಅವರೇ. ಆದರೆ ನಮ್ಮ ಸರ್ ಕಷ್ಟ ಬಿದ್ದು ಮೂವತ್ತರಿಂದ ನಲವತ್ತು ವರ್ಷ ಕಷ್ಟ ಬಿದ್ದು ಸೇವೆ ಮಾಡಿ ಜನರಿಗಾಗಿ ದುಡಿದಿರ್ತಕ್ಕಂಥವ್ರಿಗೆ ಯಾಕೆ ಈ ರೀತಿ ಮುದು ಈ ಧೋರಣೆಯನ್ನು ಅನಿಸ್ತಾ ಇದ್ದಾರೆ ಅಂತಕ್ಕಂಥದ್ದು ಗೊತ್ತಾಗ್ತಾ ಇಲ್ಲ. ಆದ್ದರಿಂದ ನಮ್ಮ ಎಲ್ಲ ರಾಜಕೀಯ ಮುಖಂಡರು, ಕೇಂದ್ರ ಮಂತ್ರಿಗಳು ಎಲ್ಲರೂ ಸಹ ಇದನ್ನು ಮನಗಂಡು ನಮ್ಮ E P S ninety five ಇವರಿಗೆ ಹಾಗೂ ಹೈಯರ್ ಪೆನ್ಷನ್ನ ಬರ್ತಕ್ಕಂಥ ಎಲ್ಲ ಎಂಪ್ಲಾಯೀಸ್ಗೂ ಸಹ ಆದಷ್ಟು ಶೀಘ್ರವಾಗಿ ಇದನ್ನು ಪರಿಹರಿಸಿಕೊಡ್ಬೇಕು ಅಂತ ಹೇಳ್ಬಿಟ್ಟು ನಿಮ್ಮೆಲ್ಲರ ಮುಖಾಂತರ ಕೇಳ್ಕೊಳ್ತೇನೆ.
ಮನವಿ ಪತ್ರವನ್ನ ಪ್ರಾದೇಶಿಕ ಭವಿಷ್ಯ ನಿಧಿ ಆಯುಕ್ತರಿಗೆ ಕೊಡ್ತಾ ಇದ್ದೇವೆ. ಇದು ಹದಿಮೂರನೇ ಮನವಿ ಪತ್ರ. ಇದು ಹನ್ನೆರಡು ಮನವಿ ಪತ್ರಗಳಿಗೆ ಯಾವುದೇ ರೀತಿಯಾದ ಪ್ರತಿಕ್ರಿಯೆ ಬಂದಿಲ್ಲ. ನಿಜವಾಗಿಯೂ ಇದು ಅತ್ಯಂತ ದುರ್ದೈವ. ಯಾಕೆ ಅಂತ ಅಂದ್ರೆ ನಿವೃತ್ತ ನೌಕರರಿಗೆ ಪಿ ಎಫ್ ಅಧಿಕಾರಿಗಳು ತೊಂದರೆ ಕೊಡ್ತಾ ಇದ್ದಾರೆ, ನಮ್ಮ ಬೇಡಿಕೆನ ಈಡೇರಿಸ್ತಾ ಇಲ್ಲ, ನಮಗೆ ನ್ಯಾಯಯುತವಾದ ಒಂದು ಇದನ್ನ ಮಾಡ್ತಾ ಇಲ್ಲ. ಸರ್ವೋಚ್ಚ ನ್ಯಾಯಾಲಯದ ತೀರ್ಪು ಹದಿನೇಳು ತಿಂಗಳಾಗಿದೆ, ಆದ್ರೂ ಕೂಡ ನ್ಯಾಯಾಲಯದ ತೀರ್ಪಿಗೆ ಇವತ್ತಿಗೂ ಕೂಡ ಅವರು ಅನುಷ್ಠಾನಗೊಳಿಸಿಲ್ಲ. ಯಾಕೆ ಅಂತ ಅಂದ್ರೆ ಅವರ ಉದ್ದೇಶ ಏನಿದೆ ಅಂತಕ್ಕಂಥದನ್ನ ಇವಾಗ ಪಿ ಎಫ್ ಅಧಿಕಾರಿಗಳಿಗೆ ಹೇಳ್ಬೇಕು ಇವಾಗ. ಯಾಕೆ ಅಂತ ಅಂದ್ರೆ ದಿನನಿತ್ಯ ಆರ್ನೂರು ಏಳ್ನೂರು ಜನ ನಿವೃತ್ತ ನೌಕರರು ಸತ್ತೋಗ್ತಾ ಇದ್ದಾರೆ. ಒಂದು ತಿಂಗಳಿಗೆ ನಾಲ್ಕರಿಂದ ಐದು ಸಾವಿರ ಜನ ಪೌತಿ ಆಗ್ತಾ ಇದ್ದಾರೆ. ಒಂದು ವರ್ಷಕ್ಕೆ ಸಾವಿರಾರು ಜನ ಸಾಯ್ತಾ ಇದ್ದಾರೆ, ಲಕ್ಷಾಂತರ ಜನ ಸಾಯ್ತಾ ಇದ್ದಾರೆ ಎಪ್ಪತ್ತೆರಡು ಲಕ್ಷದಲ್ಲಿ. ಆ ದೃಷ್ಟಿಯಿಂದ ಇವರ ಉದ್ದೇಶ ಏನು ಅಂತಕ್ಕಂಥದ್ದನ್ನ ಇವತ್ತು ಅಧಿಕಾರಿಗಳು ಅದನ್ನ ಹೊರಗೆಡಬೇಕು. ಮತ್ತೆ ನಮ್ಗೆ ಏನು ಮನವಿ ಪತ್ರಗಳಿಗೆ ಸಂಬಂಧಪಟ್ಟಂತೆ ಯಾವ ಪ್ರತಿಕ್ರಿಯೆ ಕೊಡ್ತಿದೀವಿ ಅಂತಕ್ಕಂಥದ್ದನ್ನ ಅವ್ರು ತಿಳಿಸ್ಬೇಕು ಇವತ್ತು.
Again and again coming here and submitting a memorandum, I know you'll also feel bad about it. What I observe is, whatever the pressure has been created by E P F O, it is not sufficient. Because, as I already told, we had a bipartite meeting in Delhi. Even though you have recommended to the Labor Department, as on date, the file is not signed. What is the condition of these poor pensioners? I request once again, put a more pressure to higher up, see that our problem will be resolved at the earliest. Number one, even in case of higher pension, still lot of confusion is there. People are confused what has to be done, what not to be done. I request give a clear-cut mandate so that they will understand properly and go ahead with a higher pension also. With this, I hope you will make a success story for E P F O pensioners. Dhanyavad.
On second or third day we are sending it, and we are also sending a reminder to our head office stating that the pensioners are visiting our office every month. They are requesting to some action to be taken. As soon as we receive some communication from the head office, it will be communicated to you. And as sir said regarding higher pension also, once we receive a clear-cut communication from the head office, once the legal hurdle is cleared, we'll start issuing the demand letters for the K S R T C and the B M T C. We are just waiting for that. As soon as we receive, we are also eagerly waiting. We have received around thirty thousand applications. We are also waiting because we also have to answer to our head office why the pendency is there. So it's our job, and as I keep, kept on saying repeatedly, it's our duty to serve you. We are here to serve you. We just need one clear directions. Once it is come, we will do our job. That is my assurance to all of you. Yes, thank you.
Thank you.